ಬಾಬಾ ಸಾಹೇಬ್ ಅನುಯಾಯಿಗಳಿಗೆ ವೈಜನಾಥ್ ಸೂರ್ಯವಂಶರು ಮಾಡುವ ಮನವಿ. ಯಾಕಂದರೆ ಕರ್ನಾಟಕ ಸರ್ಕಾರದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕೆಂದು ಈಗಾಗಲೇ ಮಧ್ಯಂತರ ವರದಿಯನ್ನು ಸಲ್ಲಿಸಲಾಗಿದೆ. ಆದರೆ ಒಳ ಮೀಸಲಾತಿ ಇದು ಬಾಬಾ ಸಾಹೇಬರ ಸಂವಿಧಾನ ವಿರೋಧಿದೆ. ಆ ಒಳ ಮೀಸಲಾತಿಯಿಂದ ನಮ್ಮ ಮೀಸಲಾತಿಯನ್ನು ಕಸ್ಕೊಳ್ಳುವಂಥ ಕೆಲಸವನ್ನು ಈ ದೇಶ, ಈ ರಾಜ್ಯದಲ್ಲಿ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ವಿರೋಧಗಾಗಿ ನಾವು ದಿನಾಂಕ 4-4-2025ರಂದು ಬಾಬಾ ಸಾಹೇಬ್ರ ವೃತ್ತದಿಂದ DC ಕಚೇರಿಯವರೆಗೆ ಲಕ್ಷಾಂತರ ಜನರ ಮುಖಾಂತರ ಮನವಿ ಮಾಡಲಿಕ್ಕೆ ಬೀದರ್ ಜಿಲ್ಲೆಯಲ್ಲಿ ಇರೋಂಥ ಭೀಮ್ ಅನುಯಾಯಿಗಳು, ಭೀಮ ಸೈನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡುತ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ಇಡೀ ಬೀದರ್ ಜಿಲ್ಲೆಯ ಭೀಮ ಸೈನಿಕರಲ್ಲಿ, ದಲಿತ ಬಾಂಧವರಲ್ಲಿ ಒಳ ಮೀಸಲಾತಿ ವಿರೋಧ ಹೋರಾಟ ಸಮಿತಿ ವತಿಯಿಂದ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ. ದಿನಾಂಕ 4 ಏಪ್ರಿಲ್ 2025ರಂದು ಬೀದರ್ ಜಿಲ್ಲಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಪ್ರತಿಭಟನೆಯನ್ನು ಯಶಸ್ಸು ಮಾಡಿಕೊಡ್ಬೇಕಂತ ಹೇಳಿ ಈ ನಮ್ಮ ಸಮಿತಿ ವತಿಯಿಂದ ತಮ್ಮಲ್ಲಿ ಕೇಳ್ಕೊಳ್ತೇನೆ. ನಾನು ವಿಷ್ಣುವರ್ಧನ್ ವಾಲ್ದೊಡ್ಡಿ, ಒಳ ಮೀಸಲಾತಿ ವಿರೋಧ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ. ಜೈ ಭೀಮ್, ಜೈ ಸಂವಿಧಾನ.